ಕನ್ನಡದ ಬಹುನಿರೀಕ್ಷಿತ ಶೋ ಬಿಗ್ ಬಾಸ್ ಸೀಸನ್ 11 ಇಂದು ಸಂಜೆ 5 ಸ್ಪರ್ಧಿಗಳ ಬಗ್ಗೆ ಅಧಿಕೃತವಾಗಿ ಮಾಹಿತಿ ದೊರಕಲಿದೆ. ಹೀಗಾಗಿ ಬಿಗ್ ಬಾಸ್ ವೀಕ್ಷಕರು ತುದಿಗಾಲಿನ ಮೇಲೆ ನಿಂತುಕೊಂಡಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ಗೆ ಯಾರೆಲ್ಲ ಸ್ಪರ್ಧಿಗಳು ಎಂಟ್ರಿ ಕೊಡಲಿದ್ದಾರೆ ಅಂತ ಕಾತುರದಿಂದ ಕಾಯ್ತಾ ಇದ್ದಾರೆ. ಕನ್ನಡ ಕಿರುತೆರೆಯ big reality show Bigg Boss season 11 ಆರಂಭವಾಗೋದಕ್ಕೆ ಇನ್ನೇನು ಒಂದೇ ಒಂದು ದಿನ ಬಾಕಿ ಇದೆ. ಅದರಲ್ಲೂ ಮುಖ್ಯವಾಗಿ ಈ ಬಾರಿಯ ಬಿಗ್ ಬಾಸ್ಗೆ ಕನ್ನಡ ಧಾರಾವಾಹಿಯ ನಟ ಹಾಗೂ ನಟಿಯರನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಬಿಗ್ ಬಾಸ್ ಅಂದರೆ mixture of beauty and intelligence. ಇಲ್ಲಿ ಎಲ್ಲ ರೀತಿಯ ಸ್ಪರ್ಧಿಗಳು ಇರ್ತಾರೆ. ಅದರಲ್ಲೂ ಪ್ರತಿ ಸೀಸನ್ನಲ್ಲೂ ಸೀರಿಯಲ್ ನಟ ನಟಿಯರ ಕಂಪಲ್ಸರಿ ಇರುತ್ತೆ. ಮೊಟ್ಟ ಮೊದಲನೇದಾಗಿ ಪಾರು ಸೀರಿಯಲ್ ಮೂಲಕ ಅತಿ ಹೆಚ್ಚು ಫ್ಯಾನ್ ಫಾಲೋಯರ್ಸ್ ಇರುವ ಮೋಕ್ಷಿತಾ ಪೈ ಬರ್ತಾ ಇದ್ದಾರೆ. ಇನ್ನು ಫ್ಯಾನ್ ಫಾಲೋಯರ್ಸ್ ಬಗ್ಗೆ ಹೇಳೋದೇ ಬೇಡ, ಇಡೀ ಕರ್ನಾಟಕದ ತುಂಬ ಇದೆ. ಆದರೆ ಇಷ್ಟು ದಿನ ನೀವು ಮೋಕ್ಷಿತಾನ ಪಾರು ಆಗಿ ನೋಡಿದ್ರಿ. ಆದರೆ ಮೋಕ್ಷಿತಾ ರಿಯಲ್ ಲೈಫ್ನಲ್ಲಿ ಹೇಗಿರ್ತಾರೆ ಅನ್ನೋದನ್ನು ಬಿಗ್ ಬಾಸ್ ಮೂಲಕ ನೋಡಬಹುದಾಗಿದೆ. ಗೀತಾ ಸೀರಿಯಲ್ ಮೂಲಕ ಖ್ಯಾತಿ ಪಡೆದುಕೊಂಡ ನಟಿ ಭವ್ಯ ಗೌಡ ಕೂಡ ಬಿಗ್ ಬಾಸ್ ಸೀಸನ್ 11ಕ್ಕೆ ಎಂಟ್ರಿ ಕೊಡಲಿದ್ದಾರೆ. ಇನ್ನು ನಟಿ ಭವ್ಯ ಗೌಡ ಬಿಗ್ ಬಾಸ್ಗೆ ಹೋಗ್ತಾರೆ ಅಂತ ಈಗಾಗಲೇ ವೈರಲ್ ಆಗಿತ್ತು. ಹೀಗಾಗಿ ಅವರು ಹೋಗ್ತಾರೆ ಅನ್ನೋದು ಸೀಕ್ರೆಟ್ ಆಗಿ ಉಳಿದಿರಲಿಲ್ಲ. ಬಟ್ ಇವರು ಕನ್ಫರ್ಮ್ ಆಗಿದ್ದಾರೆ. ಇದೇ ಲಿಸ್ಟ್ನಲ್ಲಿ ಇರೋ ಇನ್ನೊಬ್ಬರು ಸೀರಿಯಲ್ನ ಪಾಪ್ಯುಲರ್ ನಟಿ ಗೌತಮಿ ಜಾಧವ್. ಸತ್ಯ ಸೀರಿಯಲ್ ಮೂಲಕ ಜನಪ್ರಿಯತೆ ಪಡೆದುಕೊಂಡಿದ್ದಾರೆ ನಟಿ ಗೌತಮಿ. ತಮ್ಮ ಖಡಕ್ ರೋಲ್ ಮೂಲಕನೇ ಪ್ರಖ್ಯಾತಿ ಪಡೆದಿದ್ದಾರೆ. ಆದರೆ ಅವರು ರಿಯಲ್ ಲೈಫ್ನಲ್ಲಿ ಸಖತ್ ಸಾಫ್ಟ್. ಆದರೆ ಬಿಗ್ ಬಾಸ್ನಲ್ಲಿ ಹೇಗಿರ್ತಾರೋ ಏನೋ ಗೊತ್ತಿಲ್ಲ. ಸೀರಿಯಲ್ ಮತ್ತು ರಿಯಾಲಿಟಿ ಶೋ ಮೂಲಕ ಪಾಪ್ಯುಲರ್ ಆಗಿರೋ ಇನ್ನೊಬ್ಬ ನಟಿಯು ಬಿಗ್ ಬಾಸ್ ಸೀಸನ್ 11ಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ನಟಿ ಐಶ್ವರ್ಯ ಸಿಂಧೋಗಿ ಕೂಡ ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾರೆ. ನಟಿ ಐಶ್ವರ್ಯ ಚಿರಪರಿಚಿತ ಹೆಸರು. ರಿಯಾಲಿಟಿ ಶೋಗಳಲ್ಲೂ ಕಾಣಿಸಿಕೊಂಡಿರೋ ಐಶ್ವರ್ಯ ಸಖತ್ ಗ್ಲಾಮರಸ್ ಆಕ್ಟ್ರೆಸ್. ಈಗ ಬಿಗ್ ಬಾಸ್ ಮೂಲಕ ವೀಕ್ಷಕರಿಗೆ ಮನರಂಜನೆ ನೀಡಲು ಸಜ್ಜಾಗಿದ್ದಾರೆ. ಇನ್ನು ಮುಂದಿನ ಸ್ಪರ್ಧಿ ಕನ್ನಡ ಮತ್ತು ತೆಲುಗು ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಮಿಂಚಿರೋ ಹ್ಯಾಂಡ್ಸಮ್ ನಟ ಶಿಶಿರ್ ಕೂಡ ಬಿಗ್ ಬಾಸ್ಗೆ ಎಂಟ್ರಿ ಕೊಡಲು ಸಜ್ಜಾಗಿದ್ದಾರೆ. ನಟ ಶಿಶಿರ್ ಕುಲವಧು ಸೀರಿಯಲ್ ಮೂಲಕ ಫೇಮಸ್ ಆಗಿದ್ರು. ಈ ಸೀರಿಯಲ್ನ ಅದ್ಭುತ ಯಶಸ್ಸಿನಿಂದ ಬಿಗ್ ಬಾಸ್ಗೆ ಸಖತ್ ಫ್ಯಾನ್ ಫಾಲೋಯರ್ ದಕ್ಕಿತು. ಈ ಸೀರಿಯಲ್ ನಂತರ ಉದಯ ಟಿವಿಯಲ್ಲಿ ಪ್ರಸಾರವಾದ ಸೇವಂತಿ ಸೀರಿಯಲ್ನಲ್ಲಿ ನಟಿಸಿದ್ರು. ಕನ್ನಡ ಅಷ್ಟೇ ಅಲ್ಲದೆ ತೆಲುಗು ಸೀರಿಯಲ್ ಇಂಡಸ್ಟ್ರಿಯಲ್ಲೂ ನಟ ಶಿಶಿರ್ ಮಿಂಚಿದ್ದಾರೆ. ಇನ್ನು ಪದ್ಮಾವತಿ ಸೀರಿಯಲ್ ಮೂಲಕ ಮನೆ ಮಾತಾದ ತ್ರಿವಿಕ್ರಮ್ ಕೂಡ ಈ ಬಾರಿಯ ಬಿಗ್ ಬಾಸ್ಗೆ ಎಂಟ್ರಿ ಕೊಡಲಿದ್ದಾರೆ. ಇವರು ಈ ಹಿಂದೆಯೇ ಬಿಗ್ ಬಾಸ್ ಮನೆಗೆ ಹೋಗಿದ್ರು. ಅದು ಸೀರಿಯಲ್ ಸ್ಪೆಷಲ್ ರೌಂಡ್ನಲ್ಲಿ. ಅಲ್ಲಿಯೇ ಸಖತ್ ಖದರ್ ತೋರಿಸಿದ್ರು. ಈಗ ಮತ್ತೊಮ್ಮೆ ಖದರ್ ತೋರಿಸೋಕೆ ಬಿಗ್ ಬಾಸ್ ಸೀಸನ್ 11ಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಎನ್ನಲಾಗಿದೆ. ಇದೇ ರೀತಿ ಹೆಸರು ಮಾಡಿ ಬಿಗ್ ಬಾಸ್ಗೆ ಹೋಗ್ತಿರೋ ಮತ್ತೊಬ್ಬ ನಟ ರಂಜಿತ್ ಕುಮಾರ್ ಇವರ ಪೂರ್ತಿ ಹೆಸರು ಯಾರಿಗೂ ಗೊತ್ತಾಗಲ್ಲ. ಆದರೆ ಶನಿ ಸೀರಿಯಲ್ನ ಸೂರ್ಯದೇವ ಅಂದರೆ ಎಲ್ಲರಿಗೂ ನೆನಪಾಗತ್ತೆ. ಈ ಸೀರಿಯಲ್ ಮೂಲಕ ಪರಿಚಯವಾದ ರಂಜಿತ್ ಆ ನಂತರ ಕಣ್ಮರೆಯಾಗಿ ಬಿಟ್ರು. ಈಗ ಮತ್ತೆ ಸೆಕೆಂಡ್ ಇನ್ನಿಂಗ್ ಶುರು ಮಾಡ್ತಿದ್ದಾರೆ. ಸಿಕ್ಸ್ ಬಾರಿಸ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.